Hi friends, welcome back to my channel. ನಾನು ನಿಮ್ಮ ಸುಷ್ಮಿತಾ ಪ್ರವೀಣ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನನ್ನ ಒಂದು ಉದ್ದ ಕೂದಲಿನ ಹೇರ್ ಕೇರ್ ಸೀಕ್ರೆಟ್ನ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಹಾಗೆ ನಮ್ಮಮ್ಮ ಯಾವ ರೀತಿ ಸಿಂಪಲ್ ಆಗಿ ಚಿಕನ್ ಬಿರಿಯಾನಿನ ಮಾಡ್ತಾರೆ ಅನ್ನೋದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದನ್ನ ತೋರ್ಸೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಬನ್ನಿ, ನನ್ನ ಒಂದು ಹೇರ್ ಕೇರ್ ಸೀಕ್ರೆಟ್ನ ನೀವು ನೋಡ್ಕೊಂಡು ಬನ್ನಿ.
ನನ್ನ ಒಂದು ಲಾಂಗ್ ಹೇರ್ ಕೇರ್ಗೆ ನಾನಿಲ್ಲಿ ಒಂದು ದಪ್ಪದ ಈರುಳ್ಳಿ ತಗೊಂಡು ಕಟ್ ಮಾಡಿಕೊಂಡು ಸಿಪ್ಪೆನ ಬಿಡಿಸ್ಕೊತಾ ಇದ್ದೀನಿ. ಸಿಪ್ಪೆನ ಬಿಡಿಸ್ಕೊಂಡಾದ್ಮೇಲೆ ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಲ್ಲಿ ಕಟ್ ಮಾಡ್ಕೊಂಡಾದ್ಮೇಲೆ ಒಂದು ಸಣ್ಣ ಮಿಕ್ಸಿ ಜಾರ್ನ ತಗೊಂಡು ಕಟ್ ಮಾಡಿದಂತಹ ಈರುಳ್ಳಿನ ಹಾಕ್ಕೊಂಡು ನೀರು ಹಾಕ್ತೀರಾ ಪೇಸ್ಟ್ನ ಮಾಡ್ಕೋತೀನಿ. ಪೇಸ್ಟ್ನ ಮಾಡ್ಕೊಂಡಾದ್ಮೇಲೆ ಒಂದು ಬಟ್ಲನ್ನ ತಗೊಂಡು ಈರುಳ್ಳಿ ರಸನೆಲ್ಲ ಕ್ಲೀನಾಗಿ ಸೋಸ್ಕೊತಾ ಇದ್ದೀನಿ. ಸೋಸ್ಕೊಂಡಾದ್ಮೇಲೆ ಮನೆಯಲ್ಲೇ ಮಾಡಿದಂತಹ ಎಣ್ಣೆನ ನಾನು 4ರಿಂದ 5 ಸ್ಪೂನ್ ಆಗೋಷ್ಟು ಹಾಕೋತಾ ಇದ್ದೀನಿ. ಈ ರೀತಿಯಲ್ಲಿ ಎಣ್ಣೆನ ಹಾಕೊಂಡಾದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ನ ಮಾಡ್ಕೋತೀನಿ. ಮಿಕ್ಸ್ನ ಮಾಡ್ಕೊಂಡಾದ್ಮೇಲೆ ಪಾರ್ಟಿಷನ್ ಮಾಡಿಕೊಂಡು ಕೂದಲು ಬುಡಕ್ಕೆಲ್ಲ ಈ ರೀತಿಯಲ್ಲಿ ಹಚ್ಚಿ, ಈ ರೀತಿಯಲ್ಲಿ ಹಚ್ಚೋದ್ರಿಂದ ಕೂದಲಲ್ಲಿ ಏನಾದರೂ ಡ್ಯಾಂಡ್ರಫ್ ಇದ್ದರೆ ಅದನ್ನು ಕೂಡ ಕಮ್ಮಿ ಆಗುತ್ತೆ. ಹಾಗೆ ಈರುಳ್ಳಿ ರಸನ ಹಚ್ಚೋದ್ರಿಂದ ಹೇರ್ ಗ್ರೋತು ತುಂಬಾ ಆಗುತ್ತೆ. ಹಾಗೆ ಕೂದಲು ಉದುರಿ ಅಲ್ಲಿ ಏನಾದರೂ ಕೂದಲು ಹುಟ್ಟಿಲ್ಲ ಅಂದರೆ ರೀ ಹೇರ್ ಗ್ರೋತಿಗೂ ಕೂಡ ತುಂಬಾ ಸಹಾಯ ಆಗಿರುತ್ತೆ. ಈ ರೀತಿಯಲ್ಲಿ ನೀವು ಮಾಡೋದ್ರಿಂದ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ. ನೋಡಿ, ಯಾವ ರೀತಿಯಲ್ಲಿ ಪಾರ್ಟಿಷನ್ ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ಕೂದಲನ್ನ ತಗೊಂಡು ಯಾವ ರೀತಿ ಬುಡಕ್ಕೆಲ್ಲ ಹಚ್ಚುತ್ತಾ ಇದ್ದಾರೆ ಅಂತ ನೋಡಿದ್ರಿ ಅಲ್ವಾ? ಈ ರೀತಿ ಹಚ್ಚಾದ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಈಗ ಕಂಪ್ಲೀಟಾಗಿ ಹಚ್ಚಾಯಿತು. ಈಗ ಒಂದು ಸ್ವಲ್ಪ ಹೇರ್ ಮಸಾಜ್ನ ಮಾಡ್ತಾ ಇದ್ದಾರೆ ಅಮ್ಮ. ಈ ರೀತಿಯಲ್ಲಿ ಮಸಾಜ್ನ ಮಾಡ್ಕೊಂಡಾದ್ಮೇಲೆ ಒಂದು ಹಾಫ್ ಅನ್ ಅವರ್ ಬಿಟ್ಟು ಹೇರ್ ವಾಶ್ನ ಮಾಡಾದ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಹೇರ್ ವಾಶ್ನ ಮಾಡಾದ್ಮೇಲೆ ಈ ರೀತಿಯಲ್ಲಿ ನನ್ನ ಕೂದಲು ಕಾಣಿಸ್ತಾ ಇದೆ. ಈಗ ಒಂದು ಸ್ವಲ್ಪ ಹೇರ್ ಸಿರಮ್ನು ಕೂಡ ನಾನು ಹಾಕ್ತಾ ಇದ್ದೀನಿ. ಈ ರೀತಿ ಹಾಕೋದ್ರಿಂದ ಹೇರ್ ಬ್ರೇಕ್ ಆಗೋದಿಲ್ಲ, ಅರ್ಧ ಅರ್ಧಕ್ಕೆ ಕೂದಲು ಕಟ್ಟಾಗೋದಿಲ್ಲ. ಹೇರ್ ಸಿರಮ್ನ ಹಾಕಿದ್ಮೇಲೆ ಈಗ ನಾನು ಕೂದಲನ್ನೆಲ್ಲ ಬಾಚ್ಕೋತಾ ಇದ್ದೀನಿ. ನೀವೇ ನೋಡಿ ಯಾವ ರೀತಿಯಲ್ಲಿ ನನ್ನ ಕೂದಲು ಈಗ ಶೈನಿಂಗ್ ಆಗಿ ಕಾಣಿಸ್ತಾ ಇದೆ ಅಂತ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹೇರ್ ಗ್ರೋತು ಆಗುತ್ತೆ. ನಿಮ್ಮ ತಲೆಯಲ್ಲಿ ಏನಾದರೂ ಡ್ಯಾಂಡ್ರಫ್ ಇದ್ದರೆ ಅದು ಕೂಡ ರೆಡ್ಯೂಸ್ ಆಗುತ್ತೆ. ರೀ ಹೇರ್ ಗ್ರೋತಿಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಈಗ ಸಿರಮ್ನೆಲ್ಲ ಹಾಕಿ ತಲೆನ ಬಾಚಾದ್ಮೇಲೆ ಈಗ ನಾನು ಕ್ಲಿಪ್ನ ಹಾಕೋತಾ ಇದ್ದೀನಿ. ನೋಡಿ, ಹಿಂದೆಯಿಂದ ಯಾವ ರೀತಿಯಲ್ಲಿ ನನ್ನ ಒಂದು ಉದ್ದ ಕೂದಲು ಇದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಹೇರ್ ಗ್ರೋತ್ಗೆ ತುಂಬಾ ಸಹಾಯ ಆಗುತ್ತೆ ಈರುಳ್ಳಿ ರಸನ ಹಚ್ಚೋದ್ರಿಂದ.
ನೋಡ್ಕೊ ಬಂದ್ರಿ ಅಲ್ವಾ ನನ್ನ ಒಂದು ಉದ್ದ ಕೂದಲಿನ ಹೇರ್ ಕೇರ್ ಸೀಕ್ರೆಟ್ನ. ಬನ್ನಿ ಈಗ ನಮ್ಮಮ್ಮ ಯಾವ ರೀತಿ ಚಿಕನ್ ಬಿರಿಯಾನಿನ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೀನಿ. ಆ ಎಲ್ಲ ಪ್ರಿಪೇರ್ನ ಮಾಡ್ಕೊಂಡು ಎಲ್ಲ ಒಗ್ಗರಣೆಗೆ ಹಾಕ್ತಿದ್ದಾರೆ. ಈಗ ಯಾವ ರೀತಿ ಮಾಡ್ತಿದ್ದಾರೆ ಅನ್ನೋದನ್ನ ತೋರಿಸ್ತೀನಿ.
ಚಿಕನ್ ಬಿರಿಯಾನಿ ಮಾಡೋದಕ್ಕೆ ಒಂದು ಕುಕ್ಕರ್ನ ಇಟ್ಕೊಂಡು 1 ಸ್ಪೂನ್ ಆಗೋಷ್ಟು ತುಪ್ಪ, 4ರಿಂದ 5 ಸ್ಪೂನ್ ಆಗೋಷ್ಟು ಎಣ್ಣೆ, ಹಾಗೆ ಬಿರಿಯಾನಿ ಸ್ಪೈಸಸ್ ಎಲ್ಲ ಹಾಕೋತಿದ್ದಾರೆ. ಒಂದೆರಡು ಪೀಸ್ ಚಕ್ಕೆ, ಒಂದು 4 ಲವಂಗ, ಒಂದು 2 ಏಲಕ್ಕಿ, ಒಂದು 3 ಪಲಾವ್ ಎಲೆ, ಒಂದು ಸ್ವಲ್ಪ ಕಸೂರಿ ಮೇಥಿ, ಒಂದು ಸ್ವಲ್ಪ ಸೋಂಪು, ಮರಾಠಿ ಮೊಗ್ಗು ಎಲ್ಲನೂ ಹಾಕೊಂಡು ಫ್ರೈ ಆದಮೇಲೆ ಉದ್ದುದ್ದು ಕೆಚ್ಚಿಟ್ಕೊಂಡಂತಹ ಒಂದು 2 ಈರುಳ್ಳಿ, ಹಾಗೆ ಒಂದು 6ರಿಂದ 7 ಹಸಿಮೆಣ್ಸಿಕಾಯಿ. ಇಲ್ಲಿ ಇದು ನಮ್ಮನೆದು ಖಾರ ಆಗಿಲ್ಲ, ಅದಕ್ಕೋಸ್ಕರ ಇಷ್ಟು ಹಾಕ್ಕೊಂಡಿದ್ದಾರೆ. ಖಾರ ಇದ್ದರೆ ನೀವು ಕಮ್ಮಿನ ಹಾಕ್ಕೊಳ್ಳಿ. ಮೆಣಸಿಕಾಯಿನ ಹಾಕೊಂಡಾದ್ಮೇಲೆ ಒಂದ್ಸಲ ಚೆನ್ನಾಗಿ ಫ್ರೈನ ಮಾಡ್ಕೋತಾ ಇದ್ದಾರೆ. ನೋಡಿ, ಫ್ರೈ ಆದಮೇಲೆ 1ರಿಂದ 1.5 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ಈಗ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಉದ್ದುದ್ದು ಕೆಚ್ಚಿಟ್ಕೊಂಡಂತಹ ಒಂದು 3ರಿಂದ 4 ಟೊಮೊಟೊನ ಹಾಕೋತಾ ಇದ್ದೀವಿ. ಟೊಮೊಟೊ ಮೆತ್ಕಾಗೋವರೆಗೂ ಚೆನ್ನಾಗಿ ಫ್ರೈನ ಮಾಡ್ಕೋತಾ ಇದ್ದೀವಿ. ಇದಕ್ಕೇನೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನೋಡಿ, 1ರಿಂದ 1.5 ಸ್ಪೂನ್ ಆಗೋಷ್ಟು ರೆಡ್ ಚಿಲ್ಲಿ ಪೌಡರು, ಒಂದು ಅರ್ಧ ಸ್ಪೂನು ಅರಿಶಿಣ, ಹಾಗೆ 1 ಸ್ಪೂನು ಧನಿಯಾ ಪೌಡರು, ಒಂದು ಅರ್ಧ ಸ್ಪೂನು ಗರಂ ಮಸಾಲನ ಹಾಕ್ಕೊಂಡು ಈಗ ಫ್ರೈನ ಮಾಡ್ಕೊತಿದ್ದಾರೆ. ಇದು ಫ್ರೈ ಆದಮೇಲೆ 3/4 kg ಆಗೋಷ್ಟು ಚಿಕನ್ನ ಸೇರಿಸ್ಕೊಂಡು ಇದಕ್ಕೇನೆ ಒಂದು ಅರ್ಧ ಕಪ್ ಆಗೋಷ್ಟು ಮೊಸರು, ಹಾಗೆ ಹೆಚ್ಚಿಟ್ಕೊಂಡಂತಹ ಪುದೀನ ಸೊಪ್ಪು, ಹಾಗೆ ಕಟ್ ಮಾಡಿ ಇಟ್ಕೊಂಡಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈನ ಮಾಡ್ಕೋತಾರೆ. ಈ ಚಿಕನು ಎಣ್ಣೆಲೆ ಒಂದು ಸ್ವಲ್ಪ ಫ್ರೈ ಆಗೋವರೆಗೂ ಬಿಟ್ಬಿಟ್ಟು ನೋಡಿ ಈಗ ಫ್ರೈ ಆಗಿದೆ. ಇದಕ್ಕೆ ಒಂದು ಲೋಟದಷ್ಟು ಅಕ್ಕಿನ ಸೇರಿಸ್ಕೊಂಡು ಇದನ್ನು ಕೂಡ ಎಣ್ಣೆಲಿ ಫ್ರೈ ಆಗಲಿಕ್ಕೆ ಬಿಡ್ತಾರೆ. ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಒಂದು ಲೋಟ ಅಕ್ಕಿಗೆ ಇಲ್ಲಿ 2 ಲೋಟದಷ್ಟು ನೀರನ್ನ ಹಾಕ್ಕೊಂಡು ಒಂದ್ಸಲ ತಿರುಗ್ಕೋತಾ ಇದ್ದಾರೆ. ಸಾರಿ, ಇಲ್ಲಿ ಉಪ್ಪು ಹಾಕೋದು ಮಿಸ್ ಆಗಿದೆ. ಇದಕ್ಕೆ ಉಪ್ಪನ್ನ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡು ಕುಕ್ಕರ್ ಮುಚ್ಚಳನ ಮುಚ್ಚಿ 1ರಿಂದ 2 ವಿಷಲ್ ಕೂಗಿಸ್ಕೊಳ್ಳಿ. ವಿಷಲ್ ಹೋದ್ಮೇಲೆ ಯಾವ ರೀತಿ ಆಗಿದೆ ಅನ್ನೋದನ್ನ ತೋರಿಸ್ತೀನಿ. ನೋಡಿ, ವಿಷಲ್ ಎಲ್ಲ ಹೋಗಿದೆ. ಈ ರೀತಿಯಲ್ಲಿ ಸಿಂಪಲ್ ಆದ ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ಯಾವ ರೀತಿಯಲ್ಲಿ ಉಡಿ ಉಡಿಯಾಗಿ ಆಗಿದೆ ಅಂತ ನೋಡಿ. ಟೇಸ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ.
ನನ್ನ ಒಂದು ಉದ್ದ ಕೂದಲಿನ ಹೇರ್ ಕೇರ್ ಸೀಕ್ರೆಟ್ ಮಾಡುವಂತಹ ಸಿಂಪಲ್ ಚಿಕನ್ ಬಿರಿಯಾನಿನ ನೋಡ್ಕೊಂಡು ಬಂದ್ರಿ ಅಲ್ವಾ? ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು. ನಿಮ್ಗೆ ಇಷ್ಟವಾಗಿದ್ರೆ ನನ್ನ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ನನ್ನ ಒಂದು ಚಾನಲನ್ನು ಪ್ಲೀಸ್ ಸಪೋರ್ಟ್ ಮಾಡಿ.